ಬೆಂಗಳೂರಿಗೆ ಕುಡಿಯುವ ನೀರು ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯಸಭೆಯಲ್ಲಿ ಮಾಜಿ ಪ್ರಧಾನಿ HD Devegowda ಅವರು ನಿರಂತರವಾಗಿ ಮಾತನಾಡ್ತಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಮಾತಾಡಲಿಕ್ಕೆ ಖುದ್ದು ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ ಮಾತಾಡೋಣ. ಸರ್, ಕಳೆದ 2-3 ದಿನಗಳಿಂದ ರಾಜ್ಯಸಭೆಯಲ್ಲಿ ಬೆಂಗಳೂರು ಕುಡಿಯುವ ನೀರು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಧ್ವನಿ ಎತ್ತುತ್ತಾ ಇದ್ದೀರಿ, ಅದ್ರ ಬಗ್ಗೆ.
ನೋಡಿ, ದಯಮಾಡಿ ಈ ವಿಷಯದಲ್ಲಿ ನಿಮ್ಮ ಪಕ್ಷದ ಹಿರಿಯರು ರಂಗ ಅವರಿಗೆ ನನಗಿಂತಲೂ ಚೆನ್ನಾಗಿ ಗೊತ್ತಿದೆ. ಟ್ರಿಬ್ಯುನಲ್ ಅವಾರ್ಡ್ ಕೊಟ್ಟಿದ್ದು 2007ರಲ್ಲಿ, ನೋಟಿಫಿಕೇಶನ್ ಮಾಡಿದ್ದು 2018. ಅದರ ಬಗ್ಗೆ ನಮ್ದು ಏನು ಹೋರಾಟ ಆಗಿದೆ ಅದೆಲ್ಲ ನನಗೆ ಹೆಚ್ಚು ಹೇಳಿ. ತಮಿಳರ ಪ್ರಭಾವ, ಅವ್ರದ್ದು ರಾಜಕೀಯವಾಗಿ 40 ಶಾಸಕರು. ಈಗ ನಮ್ಮಲ್ಲಿ ಈಗ ನಾವು NDA ಜೊತೆ ಸೇರಿರೋದ್ರಿಂದ ಸ್ವಲ್ಪ ಶಕ್ತಿ ಬಂದಿದೆ. ಪ್ರಧಾನಮಂತ್ರಿಗಳ ಗಮನಕ್ಕೆ ತಂದಿದ್ದೇವೆ, ಇರಿಗೇಷನ್ ಮಿನಿಸ್ಟರ್ ಗಮನಕ್ಕೆ ತಂದಿದ್ದೇವೆ. ಚಿಕ್ಕಬಳ್ಳಾಪುರದಲ್ಲಿ, ಮೈಸೂರಲ್ಲಿ ಸಾರ್ವಜನಿಕ ಸಭೆಯಲ್ಲಿ ಮಾತಾಡುವಾಗ ಈ ವಿಷಯ ಅವರೆದುರೇ ಪ್ರಸ್ತಾಪ ಮಾಡಿದ್ದೇನೆ. ಚಿಕ್ಕಬಳ್ಳಾಪುರದಲ್ಲಿ ಅವರು ಕುಡಿಯುವ ನೀರಿನ ಸಮಸ್ಯೆ ಬಗ್ಗೆ ನನಗೆ ಅರಿವಿದೆ, ಕೋಲಾರ ಈ ಭಾಗ ಎಲ್ಲ ನಾನು ಗಮನ ಹರಿಸ್ತೀನಿ ಅಂತಲೂ ಹೇಳಿದ್ದಾರೆ. ಆದ್ದರಿಂದ ಇದು ಬರೀ ಒಂದು ಮೇಕೆದಾಟಿಂದಲೇ ಸಮಸ್ಯೆ ಬಗೆಹರಿತದೆ ಅಂತ ಸುಮಾರು 13-14 ಜಿಲ್ಲೆಗೆ ನೀರಿನ ಸಮಸ್ಯೆ. ಬೆಂಗಳೂರು ಸಿಟಿ ಪಾಪ್ಯುಲೇಷನ್ನು ಅವಾರ್ಡ್ ಕೊಟ್ಟಾಗ ಅವತ್ತು 81 ಕೋಟಿ ಜನ, ಇವತ್ತು 140, 1.5 ಕೋಟಿ ಜನ ಇದೆ. ಅವತ್ತು 81 ಲಕ್ಷ ಇತ್ತು, ಇವತ್ತು 1.5 ಕೋಟಿ ಜನ ಇದೆ. ಈಗ ಹೇಗೆ ಮಾಫಿಯಾ ನೀವೇ ಎಲ್ಲ ವರದಿ ಮಾಡ್ತೀರಿ, ಈ ವಾಟರ್ ಮಾಫಿಯಾ ಟ್ರಕ್ಕರಲ್ಲಿ ಹೇಗೆ ದುಡ್ಡು ಮಾಡ್ತಾ ಇದ್ದಾರೆ. ಅದರಿಂದ ಈ ವಿಷಯ unless and until prime minister, irrigation minister, ಮುಖ್ಯವಾಗಿ ಪ್ರೈಮ್ ಮಿನಿಸ್ಟ್ರು ಈಗ ಏನು ಅವ್ರ ಗಮನಕ್ಕೆ ಬಂದಿದೆ, ಅಂತಿಮವಾಗಿ ಅವರಿಂದಲೇ ಬಗೆಹರಿಬೇಕು. ಆ ಹಿನ್ನೆಲೆಯಿಂದ ನಾನು ವಿಶ್ವಾಸ ಇದೆ, ಪ್ರಧಾನಮಂತ್ರಿಗಳು let down ಮಾಡಲ್ಲ ಕಾವೇರಿ ಬೇಸಿನ್ ಚಾನಲ್ ಅಂತೇಳಿ ನನಗೆ ಆತ್ಮವಿಶ್ವಾಸ.
ಸರ್, ಈಗ ರಾಜಕೀಯ ವಿಚಾರಗಳಿಗೆ ಬಂದರೆ ಉಪಚುನಾವಣೆ ಆದಮೇಲೆ ಒಂದು ರೀತಿ ಕಾಂಗ್ರೆಸ್ನಿಂದ ಟಾರ್ಗೆಟ್ JDS ಅನ್ನೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ಉಪಚುನಾವಣೆಯಲ್ಲೂ ಕೂಡ ಟಾರ್ಗೆಟ್ ಮಾಡಲಾಗಿತ್ತು, ಈಗ ಹಾಸನದಲ್ಲೂ ಕೂಡ.
ಈಗ ಹಾಸನದಲ್ಲಿ ಒಂದು ನಿಮಿಷ ರೀ, ಹಾಸನದಲ್ಲಿ ಸಭೆ ಮಾಡಿದ್ದೇನೆ JDS target ಮಾಡಿ. ಅವ್ರ ಭಾವನೆ ಒಳಗೆ JDS ಮುಗಿಸ್ತೀವಿ ಅಂತ ಹೇಳಿದರೆ ಅದನ್ನು ಎದುರಿಸ್ತಕ್ಕಂಥ ಸಾಮರ್ಥ್ಯ ಕಾರ್ಯಕರ್ತರು, ಶಾಸಕರು, ಮಾಜಿ ಶಾಸಕರು. ಇಷ್ಟು ವರ್ಷ 60 ವರ್ಷ ರಾಜಕೀಯ ಮಾಡಿದ್ರು. ಮೊರಾರ್ಜಿ ದೇಸಾಯಿ ಅವರು ಜನತಾ ದಳ ನನ್ನ ಕೈ ಕೊಟ್ಟು ಹೋದರು. ಪೀಸಸ್ ಪೀಸಸ್ ಆಗಿ ಹೋಗಿದೆ, ಒಂದು ತುಕಡಿ ಉಳ್ಕೊಂಡಿದೆ. ನಾವು ಇವತ್ತು NDA ಜೊತೆ ಸೇರಿದ್ದೇವೆ. ಸಮರ್ಥವಾಗಿ ಎದುರಿಸ್ತಕ್ಕಂಥ ಸಾಮರ್ಥ್ಯ ಇದೆ. ಇವತ್ತು ಎದುರಿಸ್ತೇವೆ, ನಾಳೆಯಲ್ಲೂ ಎದುರಿಸ್ತೇವೆ. ನಿಖಿಲ್ ಕುಮಾರಸ್ವಾಮಿ ಸೋತರು ಅವರ ನಾಯಕತ್ವ ಮುಂದೆ ಬೆಳೆಯುತ್ತೆ. ಅವರಿಗೆ ಶಕ್ತಿಯನ್ನು ಕೊಡಲಿಕ್ಕೆ ಪಕ್ಷದ ನಿರ್ಣಯ ಕೂಡ ಮಾಡಿದ್ದಾರೆ. ಆದ್ದರಿಂದ ಯಾವುದೇ ಸಂಕೋಚ ಇಲ್ಲ. ಈ ಸೋಲಿಂದ ಧೃತಿಗೆಟ್ಟಿಲ್ಲ ನಾವು. ಹೋರಾಟ ಮಾಡೋಕೆ ಹೆಚ್ಚಿದ್ರೆ ಮಾಡಿ.
ಈ ಸಮಾವೇಶದಿಂದ ಯಾವುದೇ ವ್ಯತ್ಯಾಸ ಆಗಲ್ಲ JDSಗೆ.
ಒಂದಿನ ಮಾತಾಡಿದ್ರು ಹೋದರು ಅಷ್ಟೆ, ಮತ್ತೇನು.
ಬಟ್ ಹಾಸನದಲ್ಲಿ ನಿಂತ್ಕೊಂಡು ಸಿದ್ದರಾಮಯ್ಯ ಅವರು ಮಾತನಾಡಬೇಕಾದ್ರೆ ದೇವೇಗೌಡರು
ಡ್ಯಾನ್ಸ್ ಒಂದು ನಿಮಿಷ ಡಾನ್ಸ್ ಮಾಡಿದರು ಅಷ್ಟು ಆಯಿತು.
ಒಕ್ಕಲಿಗರನ್ನ ಬೆಳೆಸಲಿಲ್ಲ, ದೇವೇಗೌಡರನ್ನ CM ಮಾಡಿದ್ದೆ ನಾವು ಅನ್ನೋ ರೀತಿಯಾದಂಥ ಮಾತುಗಳನ್ನ ಸಿದ್ದರಾಮಯ್ಯ ಅವರಲ್ಲಿ ಆಡಿದ್ರು.
ಅವರು ರಾಜಕೀಯಕ್ಕೆ ಯಾವಾಗ ಬಂದರು? ಹೆಗ್ಡೆಯವ್ರನ್ನ ಮುಖ್ಯಮಂತ್ರಿ ಮಾಡಿದ್ದು ಸಿದ್ದರಾಮಯ್ಯ ಅಲ್ಲ. ಕನಕಪುರದಲ್ಲಿ ನಿಲ್ಲಿಸಿ ಗೆಲ್ಲಿಸಿ ಹೆಗ್ಡೆಯವ್ರನ್ನ ಮುಖ್ಯಮಂತ್ರಿ ಮಾಡಿದ್ದು ಸಿದ್ದರಾಮಯ್ಯ. ಆ ಹೆಗ್ಡೆಯವರು ಕಾವಲು ಸಂಸ್ಥೆ ಅಧ್ಯಕ್ಷತೆ ಮಾಡಿದರು, ಕನ್ನಡ ಕಾವಲು ಸಂಸ್ಥೆ. ಯಾರಿಗೆ ಹೇಳ್ತಾರೆ ಸುಳ್ಳು? ಎಷ್ಟು ದಿನ ಹೇಳ್ಬೋದು?
ಸರ್, ಈಗ ನಿಖಿಲ್ ಕುಮಾರಸ್ವಾಮಿ ಅವರು ಡೆಲ್ಲಿಯಲ್ಲಿ ಆಕ್ಟಿವ್ ಆಗಿ ಓಡಾಡ್ತಾ ಇದ್ದಾರೆ. ಅಮಿತ್ ಶಾ ಅವ್ರನ್ನ ಕೂಡ ಭೇಟಿ ಆಗ್ತಾರೆ.
ಅಲ್ಲಿ ಕೂತ್ಕೊಳ್ತಾರೇನ್ರಿ? ಹೋರಾಟ ಮಾಡೋದು ನಿಜ, ಪಕ್ಷ ಜವಾಬ್ದಾರಿ ತಗೊಳ್ಳೋದು ನಿಜ, ಅವ್ರಿಗೆ ಪಕ್ಷ ಜವಾಬ್ದಾರಿ ಕೊಡೋದು ನಿಜ, ಆಯಿತಾ? ಅದಕ್ಕೆ ಮಾರ್ಗದರ್ಶನ ಮಾಡೋದಕ್ಕೆ ನನ್ನ ಅನುಭವ ಏನಿದೆ, ತಂದೆ ಕೇಂದ್ರದ ಮಂತ್ರಿಯಾಗಿದ್ದಾರೆ, ಹೌದು, ಈ ಸೋಲನ್ನು ಅಷ್ಟೇ ಒಂದು ಸಮತೋಲನ ನಾವು ಸ್ವೀಕಾರ ಮಾಡ್ತೀವಿ. ಯಾವ ಜನ ಸೋಲಿಸಿದ್ದಾರೋ ಅದೇ ಜನ ಗೆಲ್ಲಿಸ್ತಾರೆ. ಇವತ್ತು ಸೋಲಿಸಿದ್ದಾರೆ, ನಾಳೆ ಅವರೇ ನಮ್ಮನ್ನು ಕೈ ಹಿಡಿದು ಎತ್ಕೋಬೋದು. ಆದ್ದರಿಂದ ಈ ಸೋಲು ಗೆಲುವಿಗೋಸ್ಕರ ನಾವು ಇವತ್ತು ಧೃತಿಗೆಟ್ಟು ಮನೇಲಿ ಕೂತ್ಕೊಳ್ಳೋದಿಲ್ಲ.
ಈಗ ಕುಮಾರಸ್ವಾಮಿ ಅವರು ಕೇಂದ್ರ ಸಚಿವರಾದ್ಮೇಲೆ ನಿಖಿಲ್ ಅವರು ಆಕ್ಟಿವ್ ಆಗಿ ಓಡಾಡ್ತಿದ್ದಾರೆ. ಅವರನ್ನು ಯಾವಾಗ ನಾವು ರಾಜ್ಯಾಧ್ಯಕ್ಷರನ್ನಾಗಿ ನೋಡ್ಬೋದು?
ಮೊದಲಿಂದ ಅವ್ರು ಸಿನಿಮಾ ಬಿಟ್ಟು ಭಾಳ ದಿನ ಆಯಿತು. ಕಳೆದ 16 ವರ್ಷದಿಂದಲೂ ಆ್ಯಕ್ಟಿವ್ ಆಗಿದೆ.
ಯಾವಾಗ ಅವ್ರನ್ನ ನಾವು ರಾಜ್ಯಾಧ್ಯಕ್ಷರನ್ನಾಗಿ ನೋಡ್ಬೋದು ಸರ್? ಶೀಘ್ರದಲ್ಲಿ ಏನಾದ್ರು?
ಈಗ ನೋಡಿ, ಈಗ ನಮ್ಮ ಚಿಕ್ಕನಾಯಕನಹಳ್ಳಿ ಬಾಬು ಅವರನ್ನು ಒಟ್ಟುಗೂಡಿಸಿ ಪಕ್ಷ ಮೆಂಬರ್ಶಿಪ್ ಎನ್ರೋಲ್ಮೆಂಟ್ಗೆ ಜವಾಬ್ದಾರಿ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಮತ್ತೆ ಪಕ್ಷದ ಎಲ್ಲ ಶಾಸಕರು, ಮಾಜಿ ಶಾಸಕರು, ಜಿಲ್ಲಾ ಅಧ್ಯಕ್ಷಗಳು ಸೇರಿ ಪಕ್ಷದ ರೀಆರ್ಗನೈಸ್ ಮಾಡಬೇಕು ಅಂದರೆ ಮಾಡ್ತಾರೆ.
ಸರಿ, ZPTPಯಲ್ಲಿ ಕೂಡ ಮೈತ್ರಿ ಮಾಡ್ಕೋಬೇಕು ಅನ್ನೋ ಥರದ ಮಾತುಕತೆಗಳು ನಡೀತಿದ್ದಾವೆ ಅಂತ.
ಜೊತೆಲೇ ಇದ್ದೀವಿ, ಅಸೆಂಬ್ಲಿ ಪಾರ್ಲಿಮೆಂಟಲ್ಲೇ ಜೊತೆಲಿದ್ದೀವಿ. ಅದರ ಬಗ್ಗೆ ವಿಶೇಷ ಏನಿದೆ? ಇದರೊಳಗೆ ಏನು ವಿಶೇಷ?
ಜೊತೆಗೆ ಹೋಗ್ತೀರಿ,
ಜೊತೆಗೆ ಹೋಗ್ತೀವಿ.
ಸರ್, ಇತ್ತೀಚೆಗೆ ಈ 3 ಉಪಚುನಾವಣೆ ಆದ ಬಳಿಕ ಕೆಲವೊಂದಿಷ್ಟು ಟೀಕೆಗಳು ಕೂಡ ಬರ್ತಾ ಇದ್ದಾವೆ, ವಿಶೇಷವಾಗಿ ನಿಮ್ಮ ಮೇಲೆ. ಯೋಗೇಶ್ವರ್ ಅವರು ಹೇಳಿದ್ದಾರೆ,
ಒಂದು ನಿಮಿಷ ಬರಲಿ, ಟೀಕೆ ಮಾಡೋ ಜನ ಯಾವಾಗಿತ್ತಿಲ್ಲ, ಯಾವಾಗಿತ್ತಿಲ್ಲ ಟೀಕೆ ಮಾಡೋರು. ದೇವೇಗೌಡರಿಗೆ ಮೈಗೂಡಿಸ್ಕೊಂಡಿದ್ದೀನಿ, ಯಾರು ಟೀಕೆ ಮಾಡಿದ್ರು ನಾನು ಅದನ್ನು ಸ್ವೀಕಾರ ಮಾಡ್ತೀನಿ.
ಅಲ್ಲ, ನಿಮ್ಮ ರಾಜಕೀಯ ನಿವೃತ್ತಿ ಬಗ್ಗೆ ಮಾತಾಡ್ಲಿಕ್ಕೆ ಶುರು ಮಾಡಿದ್ದಾರೆ ಅಂತ.
ನಾನು ಕೊನೆಯ ಉಸಿರಿರೋವರೆಗೂ ರಾಜಕೀಯದಲ್ಲಿ ಶಕ್ತಿ ಮೀರಿ ನಿನ್ನೆ ಪಾರ್ಲಿಮೆಂಟಲ್ಲಿ ಮಾತಾಡಿದೆ, ನಿವೃತ್ತಿ ಆಗೋದಾದ್ರೆ ಮಾತಾಡ್ತೀನಿ.
ಇನ್ನೂ 18 ತಿಂಗಳಿದೆ. 18 ತಿಂಗಳು ಕೂತ್ಕೊಳ್ಳೋದಿಲ್ಲ. ಅನ್ಲೆಸ್ ಹೆಲ್ತು ನಾನು ಮೂವ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅಂದರೆ ಅದು ಬೇರೆ ವಿಷಯ.
ಸರ್, ಈಗ GT ದೇವೇಗೌಡರನ್ನ ಕರೆದು ಮಾತಾಡಿಸ್ಬೇಕು, ಅವ್ರನ್ನ ವಿಶ್ವಾಸಕ್ಕೆ ತಗೋಬೇಕು.
ನೋಡಿ, ಸುಮ್ಮನೆ ಅದನ್ನೇ ಮತ್ತೆ why should you unnecessarily waste your time? Leave it at that stage. ಅದ್ರ ಬಗ್ಗೆ ಚರ್ಚೆ ಬೇಡ.
ಓಕೆ, ಇದಿಷ್ಟು HD Devegowda ಅವ್ರ ಮಾತು. ಕ್ಯಾಮ್ರಾ ಪರ್ಸನ್ ಜಿತೇಂದ್ರ ಕುಮಾರ್ ಜೊತೆ ಶಬೀರ್ ನಿಡಗುಂದಿ, ಪಬ್ಲಿಕ್ ಟಿವಿ, ನವದೆಹಲಿ.